ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಆಕ್ಸಿಡೆಂಟ್ ಮಾಡಿದ್ದು ತಾನೇ ಅಂತ ಗೊತ್ತಾದಾಗಿಂದ ಸಿದ್ದೇಗೌಡ ತುಂಬ ಮಂಕಾಗಿದ್ದಾನೆ. ಊಟ ತಿಂಡಿಯನ್ನ ಬಿಟ್ಟು ಆರೋಗ್ಯ ಕೂಡ ಕೆಡಿಸ್ಕೊಂಡಿರ್ತಾನೆ. ಮೊದಲಿಂದ ಚಟ್ಪಟ ಅಂತ ಮಾಡಿಕೊಂಡು ಹಿಂದೆ ಮುಂದೆ ಓಡಾಡಿ ರೇಗಿಸ್ಕೊಂಡಿದ್ದ ಸಿದ್ದುವನ್ನು ನೋಡಿದ್ದ ಭಾವನಾಗೆ ಇವನು ಈ ಥರ ಮಂಕಾಗಿ ಇರೋದನ್ನ ನೋಡಿ ಬಹಳ ಬೇಜಾರಾಗ್ತಾ ಇದೆ. ನೀವು ಹೀಗೆಲ್ಲ ಇರಬೇಡಿ, ನೀವು ಮೊದಲಿನ ಸಿದ್ದು ಹಾಗೆ ಇರಬೇಕು ಅಂತ ಎಲ್ಲ ಸಿದ್ದೇಗೌಡನ್ನ ಮಾತಾಡಿಸಿ ಅವನ ಮನಸ್ಸನ್ನ ತಿಳಿಗೊಳಿಸೋ ಪ್ರಯತ್ನ ಕೂಡ ಮಾಡ್ತಾಳೆ. ಊಟ ತಿಂಡಿ ಬಿಟ್ಟು ಕೊರಗ್ತಾ ಇದ್ದ ಸಿದ್ದೇಗೌಡಂಗೆ ಭಾವನಾನೇ ಊಟ ಕೂಡ ಮಾಡಿಸಿರ್ತಾಳೆ. ಏನೇ ಆದರೂ ಸಿದ್ದು ಮನಸ್ಸಲ್ಲಿರೋ ಪಶ್ಚಾತ್ತಾಪ ಇನ್ನೂ ತಣ್ಣಗಾಗ್ತಾ ಇಲ್ಲ. ಇದೇ ಕೊರಗಲ್ಲಿ ಅವನು ಕೊರಗ್ತಾನೆ ಇದ್ದಾನೆ. ಭಾವನಾ ಹತ್ರ ಹೇಳ್ಕೊಳ್ಳೋಕ್ಕೂ ಆಗದೆ, ಹೇಳ್ದೆ ಇರೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾನೆ ಸಿದ್ದು. ಇನ್ನೊಂದು ಕಡೆ ಲಕ್ಷ್ಮಿ ತೀರ್ಥಯಾತ್ರೆ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದಿರ್ತಾರೆ. ಅಮ್ಮ ಮನೆಗೆ ಬಂದದನ್ನ ನೋಡಿ ಮನೆಯವರೆಲ್ಲರೂ ಮತ್ತೆ ಖುಷಿ ಆಗ್ತಾರೆ. ಈ ಕಡೆ ಶ್ರೀನಿವಾಸ್ ಅವರು ಸಪ್ಪಾಗಿದ್ದುದನ್ನ ಗಮನಿಸುವ ಲಕ್ಷ್ಮಿ ಯಾಕೆ ಏನಾಯ್ತು ಅಂತೆಲ್ಲ ವಿಚಾರಿಸ್ತಾರೆ. ಆಗ ಹಾಗೇನೂ ಇಲ್ಲ, ನಾನು ಆರಾಮಾಗೇ ಇದ್ದೀನಿ ಅಂತ ಉತ್ತರಿಸ್ತಾರೆ. ಆದರೂ ಲಕ್ಷ್ಮಿಗೆ ಅವರ ಭಾವನೆಗಳಲ್ಲಿ ನಡವಳಿಕೆಯಲ್ಲಿ ಬದಲಾವಣೆ ಗೊತ್ತಾಗುತ್ತೆ. ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನನ್ನ ಹತ್ರ ನಿಜ ಹೇಳಿ ಏನಾಗಿದೆ ಅಂತ ಮತ್ತೆ ಮತ್ತೆ ಕೇಳಿದಾಗ, ನಾನು ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಆ ಕೆಲಸ ಹೋಗ್ಬಿಡ್ತು, ಅವರು ನನ್ನನ್ನು ಕೆಲಸಕ್ಕೆ ಬರೋದು ಬೇಡ ಅಂತ ಹೇಳಿದ್ದಾರೆ. ಮಾಲೀಕರ ಹತ್ರ ಎಷ್ಟೇ ಕೇಳ್ಕೊಂಡ್ರು, ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರು ಕೆಲಸಕ್ಕೆ ತಗೊಳ್ಳೋದಕ್ಕೆ ರೆಡಿ ಇಲ್ಲ, ಕೆಲಸಕ್ಕೆ ಬರೋದೇ ಬೇಡ ಅಂತ ಹೇಳಿ ದುಡ್ಡು ಕೊಟ್ಟು ಕಳಿಸ್ಬಿಟ್ರು ಅಂತ ಲಕ್ಷ್ಮಿ ಹತ್ರ ಹೇಳ್ಕೊಳ್ತಾರೆ. ಆಗ ಲಕ್ಷ್ಮಿ, ಇಷ್ಟೇನಾ ವಿಷಯ, ಇದಕ್ಕೆಲ್ಲ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಕೂತಿದ್ದೀರಾ, ಚಿಂತೆ ಮಾಡೋದೇನು ಬೇಕಾಗಿಲ್ಲ, ಇದು ಒಂದೇ ದಾರಿಯಲ್ಲ, ಜೀವನಕ್ಕೆ ದುಡಿಮೆಗೆ ಬೇಕಾದಷ್ಟು ದಾರಿ ಇರುತ್ತೆ, ಯಾವುದಾದ್ರೂ ಒಂದು ಬೇರೆ ಕೆಲಸ ಮಾಡಿದ್ರಾಯ್ತು, ನೀವು ಜಾಸ್ತಿ ತಲೆ ಕೆಡ್ಸ್ಕೊಳ್ಬೇಡಿ ಅಂತ ಹೇಳಿ ಶ್ರೀನಿವಾಸನ್ನ ಸಮಾಧಾನ ಮಾಡ್ತಾರೆ. ಇನ್ನೊಂದ್ ಕಡೆ ಸಿಂಚನ ಬರ್ಡೇ ಪಾರ್ಟಿಗೆ ಹೋಗ್ತಾ ಇರ್ತಾಳೆ. ಹರೀಶ್ ಹತ್ರ ಬರ್ಡೇ ಪಾರ್ಟಿಗೆ ಬನ್ನಿ ಅಂತ ಕೇಳಿದಾಗ, ನನ್ಗೆ ಇದ್ರಲ್ಲೆಲ್ಲ ಇಷ್ಟ ಇಲ್ಲ, ನಂಗೆ ಬೇರೆ ಏನೋ ಕೆಲಸ ಇದೆ ಅಂತ ಅವನು ಪಾರ್ಟಿಗೆ ಹೋಗೋದ್ರಿಂದ ತಪ್ಪಿಸ್ಕೊಂಡಿರ್ತಾನೆ. ಹರೀಶ್ ಒಡವೆಗಳನ್ನ ಬದಲಾಯಿಸಿ ನಕಲಿ ಒಡವೆಗಳನ್ನ ಇಟ್ಟಿರೋ ವಿಷಯ ಸಿಂಚನಾಗೆ ಗೊತ್ತಿರೋದಿಲ್ಲ. ಅವನ್ನೆಲ್ಲ ಅಸಲಿ ಒಡವೆಗಳು ಅಂತ ತಿಳ್ಕೊಂಡು ಪಾರ್ಟಿಗೆ ಅದನ್ನೇ ಹಾಕ್ಕೊಂಡು ಹೋಗ್ತಾಳೆ. ಈ ಕಡೆ ನಿಜ ವಿಷಯ ತಿಳಿದಿದ್ದ ಹರೀಶ್, ಈ ಒಡವೆಗಳು ಯಾವುದು ಬೇಡ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅದನ್ನ ಹಾಕೊಳ್ದೇ ಇರೋ ಹಾಗೆ ತಡೆದ್ರು. ಸಿಂಚನ ಅವನ ಮಾತನ್ನ ಕೇಳದೆ ತನಗದೇ ಇಷ್ಟ, ನನಗದೇ ಬೇಕು ಅಂತ ಒಡವೆನ ಧರಿಸಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಹರೀಶ್ ಮೊದಲಿನಂತೆಯೇ ಮೊಬೈಲ್ ಗೇಮಿಂಗ್ನಲ್ಲೇ ಮುಳುಗಿ ಹೋಗ್ತಾನೆ. ಹರೀಶ್ ಮತ್ತು ಸಂತೋಷ್ ನಡುವೆ ಮಾತುಕತೆ ನಡೀತಾ ಇರತ್ತೆ. ಅಪ್ಪ ಎರಡು ಪಾಳ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹೀಗಾಗಿ ಅವರಿಗೆ ಬೇಕಾದಷ್ಟು ದುಡ್ಡು ಸಿಗ್ತಾ ಇದೆ. ನಾವು ಏನಕ್ಕೆ ಮನೆ ಖರ್ಚಿಗೆ ಅಂತ ದುಡ್ಡು ಕೊಡಬೇಕು? ಇನ್ನು ಮುಂದೆ ಮನೆ ಖರ್ಚಿಗೆ ಕೊಡೋ ದುಡ್ಡನ್ನ ಸ್ವಲ್ಪ ಕಮ್ಮಿ ಮಾಡೋಣ. ಹೇಗೂ ಅವ್ರು ಎರಡೆರಡು ಕಡೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಮನೆ ನಿಭಾಯಿಸ್ತಾರೆ ಅಂತ ಇಬ್ರು ಮಾತಾಡ್ಕೊಳ್ತಾರೆ. ಆದ್ರೆ ಹರೀಶ್ ಹತ್ರ ಸಂತೋಷ್ ತಾನು ಮನೆ ಕಟ್ಸ್ತಾ ಇದ್ದೀನಿ ಅನ್ನೋ ವಿಚಾರನ ಬಾಯ್ ಬಿಡೋದಿಲ್ಲ. ಅಷ್ಟೇ ಅಲ್ಲ, ಮನೆಯವ್ರು ಯಾರಿಗೂ ಕೂಡ ಸಂತೋಷ್ ಮನೆ ಕಟ್ಸ್ತಾ ಇರೋ ವಿಷಯನೇ ಗೊತ್ತಿರೋದಿಲ್ಲ. ಇನ್ನೊಂದ್ ಕಡೆ ಜಾಹ್ನವಿ ಈಗಾಗಲೇ ಮೊಬೈಲ್ನಲ್ಲಿ ಮನೆಯಲ್ಲಿರೋ ಕೆಲವು ವಸ್ತುಗಳಲ್ಲಿ ಕ್ಯಾಮ್ರಾ ಅಳವಡಿಸೋದನ್ನ ನೋಡಿ ಗಾಬರಿಯಾಗಿರ್ತಾಳೆ. ಈ ವಿಷಯನ ಜಯಂತ್ ಹತ್ರ ಹೇಳ್ಕೋಬೇಕು ಅಂದ್ರೂ ಕೂಡ ಅವಳಿಗೆ ಧೈರ್ಯ ಸಾಕಾಗೋದಿಲ್ಲ. ಇದ್ರ ಬಗ್ಗೆ ನಾನು ಪೂರ್ತಿಯಾಗಿ ತಿಳ್ಕೊಂಡು ಅವ್ರ ಹತ್ರ ಹೇಳ್ಕೊಳ್ತೀನಿ ಅಂತ ಜಾಹ್ನವಿ ಅನ್ಕೊಳ್ತಾಳೆ. ಆದ್ರೆ ಜಯಂತ್ಗೆ ಜಾಹ್ನವಿಯ ಇಂಚಿಂಚು ವಿಷಯಗಳು ಗೊತ್ತಾಗ್ತಾ ಇರುತ್ತೆ. ಅವಳ ಮನೇಲಿ ಏನೇ ಮಾಡೋದಿದ್ರು ಅದೆಲ್ಲ ಜಯಂತ್ಗೆ ಗೊತ್ತಾಗ್ತಾ ಇರುತ್ತೆ. ಒಂದಲ್ಲ ಒಂದು ಪ್ರಶ್ನೆಗಳನ್ನ ಅವನು ಮಾಡ್ತಾನೆ ಇರ್ತಾನೆ. ಇದ್ರ ಬಗ್ಗೆ ಜಾಹ್ನವಿಗೂ ಕೂಡ ಸ್ವಲ್ಪ ಅನುಮಾನ ಬಂದಿರುತ್ತೆ. ಇದೆಲ್ಲ ಜಯಂತದೇ ಕೆಲಸ ಏನಾದರೂ ಇರ್ಬೋದಾ ಅಂತ ಕೂಡ ಅನ್ಕೊಂಡು ಅವನ ಮೊಬೈಲ್ನ ಚೆಕ್ ಮಾಡೋದಕ್ಕೆ ಮುಂದಾಗ್ತಾಳೆ. ಆದರೆ ಅವನ ಮೊಬೈಲ್ ಲಾಕ್ ಆಗಿದ್ರಿಂದ ಅವನ ಮೊಬೈಲ್ ಓಪನ್ ಮಾಡೋದಕ್ಕೆ ಜಾಹ್ನವಿಯಿಂದ ಸಾಧ್ಯ ಆಗೋದಿಲ್ಲ. ಮಾರನೇ ದಿನ ಲಕ್ಷ್ಮೀ ಮನೆಯಲ್ಲಿ ಎಲ್ಲರೂ ತಿಂಡಿ ತಿನ್ನೋಕೆ ಕೂತ್ಕೊಂಡಿರ್ತಾರೆ. ಆಗ ಹರೀಶ್ ಮತ್ತು ಸಂತೋಷ್ ಶ್ರೀನಿವಾಸ್ ಅವರ ಹತ್ರ ರಾತ್ರಿ ಪಾಳಿ ವಿಚಾರದ ಬಗ್ಗೆ ಮಾತಾಡ್ತಾರೆ. ಅಪ್ಪ ಯಾಕೆ ನೈಟ್ ಡ್ಯೂಟಿ ಮಾಡಬೇಕು? ಅವರಲ್ಲಿ ಯಾಕೆ ಸೆಕ್ಯೂರಿಟಿ ಗಾರ್ಡ್ ಮಾಡಬೇಕಿತ್ತು? ನಮ್ಮ ಮನೆ ಮತ್ತು ನಮ್ಮ ಮನೆ ಮಾನನ ಹರಾಜು ಹಾಕೋದಕ್ಕೆ ಹೊರಟಿದಾರ? ಅವರು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಿದಾರಂದ್ರೆ ಎಷ್ಟು ಚೀಪ್ ಆಗುತ್ತೆ. ಅಪ್ಪ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಿರೋದು ತುಂಬ ಚೀಪ್ ಆಗುತ್ತೆ. ಈ ವಿಷಯ ಏನಾದರೂ ಹೊರಗಡೆ ಗೊತ್ತಾದರೆ ನಮಗೆ ಮರ್ಯಾದೆ ಕಮ್ಮಿ ಆಗೋದಿಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಇನ್ನು ನಮ್ಮ ಬೀಗ್ರಿಗೆ ಏನಾದರೂ ಗೊತ್ತಾದರೆ ಇನ್ನೊಂದಷ್ಟು ಸಮಸ್ಯೆ ಆಗುತ್ತೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಬೇರೆ ಏನಾದರೂ ಕೆಲಸ ಮಾಡಿ, ರಾತ್ರಿ ಸೆಕ್ಯೂರಿಟಿ ಗಾರ್ಡ್ ಕೆಲಸನೆಲ್ಲ ಮಾಡೋದು ಬೇಡ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ಮಕ್ಕಳು ಈ ಥರ ಎಲ್ಲ ಮಾತಾಡೋದನ್ನ ಕೇಳಿ ಶ್ರೀನಿವಾಸ್ಗೆ ತುಂಬ ಬೇಜಾರಾಗುತ್ತೆ. ಅವರು ತಿಂಡಿ ತಿಂದೆ ಅದನ್ನ ಹಾಗೆ ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಜಾಹ್ನವಿಗೆ ಈಗಾಗಲೇ ಜಯಂತ್ ಮೇಲೆ ಅನುಮಾನ ಬಂದಿದ್ರಿಂದ ಅವನ ಮೊಬೈಲ್ ಕೂಡ ನೋಡೋದಕ್ಕೆ ಅವಳಿಗೆ ಸಾಧ್ಯ ಆಗಿರೋದಿಲ್ಲ. ಅದಕ್ಕಾಗಿಯೇ ಅವಳು ಮನೆ ತುಂಬ ಜಾಲಾಡ್ತಾ ಇರ್ತಾಳೆ. ಮನೆಯಲ್ಲಿ ಏನಾದರೂ ಸಿಗ್ಬೋದಾ, ಗೊಂಬೆ ಮತ್ತು ಏರ್ ಫ್ರೆಶ್ನರಲ್ಲಿ ಕ್ಯಾಮ್ರಾ ಇರಿಸಿದ ಹಾಗೆ ಬೇರೆ ಕಡೆನೂ ಏನಾದರೂ ಇರಿಸಿರ್ಬೋದಾ, ಇದು ಯಾರ ಕೆಲಸ ಅಂತ ಕಂಡುಹಿಡಿಯಲೇಬೇಕು ಅಂತ ಜಾಹ್ನವಿ ಮನೆ ತುಂಬ ಜಾಲಾಡ್ತಾ ಇರ್ತಾಳೆ. ಹೀಗೆ ಹುಡುಕ್ತಾ ಇರಬೇಕಾದ್ರೆ ಅವಳಿಗೆ ಹಾಲಲ್ಲಿ ಇದ್ದ ಟಿವಿ ಮೇಲೆ ಒಂದು ಕ್ಯಾಮ್ರಾ ಕಾಣಿಸುತ್ತೆ. ಅದನ್ನು ನೋಡಿ ಅವಳು ಇನ್ನೊಂದಷ್ಟು ಹೆದರ್ಕೊಳ್ತಾಳೆ. ಹೀಗೆ ಈ ವಿಷಯನೆಲ್ಲ ಜಯಂತ್ ಅವ್ರ ಹತ್ರ ಹೇಳಬೇಕು ಅಂತ ಅವಳು ಅನ್ಕೊಳ್ತಾಳೆ. ಆದರೆ ಅವಳಿಗೆ ಜಯಂತ್ ಹತ್ರ ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಧೈರ್ಯ ಸಾಕಾಗ್ತಾ ಇರೋದಿಲ್ಲ. ಇದನ್ನೆಲ್ಲ ಅಮ್ಮಂಗೆ ಫೋನ್ ಮಾಡಿ ಆದರೂ ಹೇಳ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾಳೆ. ಅವಳು ಕಾಲ್ ಮಾಡಿದಾಗ ಜಯಂತ್ ಅಲ್ಲೇ ಪಕ್ಕದಲ್ಲಿ ಇದ್ದಿದ್ರಿಂದ ಈ ವಿಷಯನ ಅಮ್ಮನ ಹತ್ರ ಅವಳು ಹೇಳ್ಕೊಳ್ಳೋದಿಲ್ಲ. ಇನ್ನೊಂದು ಕಡೆ ಈಗಾಗಲೇ ಬರ್ಡೇ ಪಾರ್ಟಿಗೆ ನಕಲಿ ಒಡವೆಗಳನ್ನು ಸಿಂಚನ ಧರಿಸ್ಕೊಂಡು ಹೋಗಿರ್ತಾಳೆ. ಆದರೂ ಕೂಡ ಅವಳಿಗೆ ಆ ಒಡವೆಗಳ ಮೇಲೆ ಏನೋ ಸಂಶಯ ಬರ್ತಾ ಇರುತ್ತೆ. ಅದನ್ನು ಅವಳು ಪರಿಶೀಲನೆ ಮಾಡಿ ನೋಡಿದಾಗ ಅದು ನಕಲಿ ಒಡವೆ ಅಂತ ಅವಳಿಗೆ ಕೊನೆಗೂ ಗೊತ್ತಾಗೋಗುತ್ತೆ. ವಿಷಯ ಗೊತ್ತಾಗ್ತಿದ್ದ ಹಾಗೆ ಅವಳು ಕೂಗಾಡ್ತಾ ಅಳೋದಕ್ಕೆ ಶುರು ಮಾಡ್ತಾಳೆ. ಇದೆಲ್ಲ ನಕಲಿ ಒಡವೆಗಳು ಅಂದರೆ ನನ್ನ ಅಸಲಿ ಒಡವೆಗಳು ಎಲ್ಲಿ ಹೋಯ್ತು, ಇದನ್ನು ಯಾರು ಬದಲಾಯಿಸಿದ್ದು, ನಾನು ಖರೀದಿ ಮಾಡಿದ ಒಡವೆಗಳು ಇವಲ್ಲ ಅಂತ ಹೋಗಿ ಅಂಗಡಿಯಲ್ಲೂ ಪರಿಶೀಲನೆ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಒಡವೆಗಳೆಲ್ಲ ಹೇಗೆ ಬದಲಾಯಿತು, ಇದಕ್ಕೆಲ್ಲ ನೀವೇ ಕಾರಣ, ನಿಮ್ಮ ಮನೆಯವರೇ ಇದನ್ನು ತೆಗೆದು ಬದಲಾಯಿಸಿದ್ದಾರೆ ಅಂತ ಸಿಂಚನ ಆರೋಪ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಹರೀಶ್ಗೆ ತಾನು ಮಾಡಿರೋ ಕಳ್ಳಾಟ ಎಲ್ಲಿ ಹೊರಗಡೆ ಬರುತ್ತೋ ಅಂತ ಹೆದರಿಕೆ ಆಗೋದಕ್ಕೆ ಶುರು ಆಗುತ್ತೆ. ಅದು ಹಾಗೆ ಹೀಗೆ ಪೊಲೀಸರಿಗೆ ದೂರೆಲ್ಲ ಕೊಡೋದು ಬೇಡ, ಇನ್ನೊಮ್ಮೆ ನಾವೇ ಸರಿಯಾಗಿ ನೋಡೋಣ, ಏನಾದರೂ ಗೊತ್ತಾದರೂ ಆಗ್ಬೋದು, ನಾನೇ ಚೆಕ್ ಮಾಡ್ತೀನಿ ಅಂತ ಹೇಗೋ ಸಿಂಚನಾಗೆ ಸಮಾಧಾನ ಮಾಡ್ತಾನೆ. ಇನ್ನೊಂದು ಕಡೆ ಮಂಕಾಗಿದ್ದ ಸಿದ್ದೇಗೌಡನ್ನ ಕರ್ಕೊಂಡು ಭಾವನಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂದಾಗ್ತಾಳೆ. ಸಿದ್ದೇಗೌಡ ಈ ಥರ ಕೊರಗ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದು ಭಾವನಾಗೆ ಗೊತ್ತಾಗುತ್ತಾ? ಸಿದ್ದು ಭಾವನಾ ಎದುರು ಎಲ್ಲ ವಿಷಯನ ಹೇಳ್ಕೊಳ್ತಾನ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.